ಕನ್ನಡ ನಾಡಿನ ಬಹಳ ಒಂದು ವಿಶೇಷವಾದಂಥ ಲೇಖಕರು ಮತ್ತು ಚಿಂತಕರು. ಈಗ ಅವರಿಗೆ ಏನು ಕಾಡು, ಗಿಡ ಮರಗಳು ಮತ್ತು ಅಲ್ಲಿರ್ತಕ್ಕಂಥ ಪ್ರಾಣಿ ಪಕ್ಷಿಗಳು, ಕೀಟಗಳು ಅತ್ಯಂತ ಆಪ್ಯಾಯಮಾನವಾದವು. ಯಾಕೆಂದರೆ ಪರಿಸರವನ್ನು ನೆನೆಸ್ಕೊಳ್ದೇ ನಾವು ತೇಜಸ್ವಿ ಅವರನ್ನ ನೆನೆಸ್ಕೊಳ್ಳಿಕ್ಕಾಗಲ್ಲ. ಹಾಗಾಗಿ ಪರಿಸರ, ಗಿಡ ಮರ, ಕಾಡು ಪ್ರಾಣಿಗಳು ಮತ್ತು ತೇಜಸ್ವಿ ಒಂದೇ ಮುಖದ ಎರಡು ನಾಣ್ಯ ಅನ್ನೋ ರೀತಿ ಅವರು ಅನ್ಯೋನ್ಯವಾಗಿ ಪರಿಸರ ಜೊತೆ ಬೆರೆತವರು. ಹಾಗಾಗಿ ಈ ಒಂದು ಫಲಪುಷ್ಪ ಪ್ರದರ್ಶನದಲ್ಲಿ ನೀವು ಗಾಜಿನ ಮನೆಯ ಮಧ್ಯಭಾಗದಲ್ಲಿ ಒಂದು ಸಹ್ಯಾದ್ರಿಯ ಬೆಟ್ಟದ ಮಾದರಿಯನ್ನು ನಾವು ಅಲ್ಲಿ ಒಂದು ಪರಿಕಲ್ಪನೆಯನ್ನು ತಂದಿದ್ದೇವೆ. ಅಲ್ಲಿರ್ತಕ್ಕಂಥ ಜಲಪಾತ, ಅಲ್ಲಿರ್ತಕ್ಕಂಥ ಗಿಡ ಮರಗಳು, ಹಕ್ಕಿ ಪಕ್ಷಿಗಳು, ಅದರ ತಪ್ಪಲಿನಲ್ಲಿರ್ತಕ್ಕಂಥ ನಿರುತ್ತರದ ಪುಷ್ಪ ಮಾದರಿಯ ಏನು ಕುವೆಂಪು ತೇಜಸ್ವಿ ಅವರ ಮನೆ ಇರ್ಬೋದು, ಅದರ ಮುಂದೆ ತೇಜಸ್ವಿ ಮತ್ತು ರಾಜೇಶ್ ಅವರು ಕುಳಿತಿರ್ತಕ್ಕಂಥ ದೃಶ್ಯ, ಅದರ ಹಿಂಭಾಗದಲ್ಲಿ ಕಾರ್ವಾಲೋ ಕಾದಂಬರಿಯ ಒಂದು ಚಿತ್ರಣವನ್ನು ಕೂಡ ನಾವು ತಂದಿದ್ದೇವೆ. ಯಾಕೆಂದ್ರೆ ಸುಮಾರು 90ಕ್ಕೂ ಹೆಚ್ಚು ಬಾರಿ ಮರುಮುದ್ರಣವನ್ನು ಕಂಡಂತ ಒಂದು ವಿಶೇಷವಾದಂಥ ಕಾದಂಬರಿ ಅಂದರೆ ಕಾರ್ವಾಲೋ, ಅದು ಸರ್ವಕಾಲಿಕ ದಾಖಲೆ ಕೂಡ ಆಗಿದೆ. ಅದೇ ರೀತಿ ತೇಜಸ್ವಿಯವರು ಬಹಳಷ್ಟು ಸೃಜನಶೀಲವಾದಂಥ ಚಟುವಟಿಕೆಗಳಲ್ಲಿ ಹೊಂದಿದವರು. ಕೇವಲ ಬರಹಗಾರರಾಗಿ ಮಾತ್ರ ಅಲ್ಲ, ಅವರು ಹಲವಾರು ಕೃಷಿ ವಿಚಾರ ಬಂದಾಗ ಹೋರಾಟಗಾರರಾಗಿ, ಮತ್ತೆ ಪರಿಸರದ ವಿಚಾರ ಬಂದಾಗ ಹೋರಾಟಗಾರರಾಗಿ ನಿಂತವರು, ಆಮೇಲೆ ಕನ್ನಡಕ್ಕೆ ಕನ್ನಡ ತಂತ್ರಾಂಶವನ್ನು ಕೊಟ್ಟಂಥವ್ರು, ಮತ್ತೆ ವಿಶೇಷವಾಗಿ ಒಬ್ಬ ಹಾಬಿಯಿಸ್ಟ್ ಆಗಿ ಅವರು ಕ್ಯಾಮ್ರಾಮನ್ ಆಗಿದ್ರು, ಹಲವಾರು ಸಾವಿರಾರು ಪಕ್ಷಿಗಳ ಚಿತ್ರಣವನ್ನು ತೆಗೆದಿದ್ರು. ಅದೇ ರೀತಿ ಕೋವಿ ಹಿಡಿದು ಶಿಕಾರಿಗೆ ಹೋಗ್ತಾ ಇದ್ರು, ಮತ್ತೆ ಮೀನುಗಳನ್ನ ಹಿಡಿತಕ್ಕಂಥದ್ದು ಇರ್ಬೋದು, ಮತ್ತೆ ಪೇಂಟಿಂಗ್ ಮಾಡ್ತಕ್ಕಂಥದ್ದು ಇರ್ಬೋದು, ಸಂಗೀತ ಇರ್ಬೋದು, ಹೀಗೆ ತೇಜಸ್ವಿ ಹಲವಾರು ಸೃಜನಶೀಲವಾದಂಥ ಚಟುವಟಿಕೆಯನ್ನು ಕೊಡಿಸಿದ್ರು. ಅದರಿಂದ ಅವರ ಒಂದು ಕ್ಯಾರಿಕೇಚರ್ನ ಪ್ರತಿರೂಪಗಳನ್ನು ತರುವುದ್ರ ಮೂಲಕ ಈ ಒಂದು ಪ್ರದರ್ಶನದಲ್ಲಿ ಅವೆಲ್ಲವನ್ನು ಕೂಡ ನಾವು ಬಿಂಬಿಸಿದೀವಿ. ಸರ್ವರಿಗೂ, ಅದರಲ್ಲೂ ಹೆಂಗೆಳೆಯರಿಗೆ ತೇಜಸ್ವಿಯ ಬಗ್ಗೆ ವಿಶೇಷವಾದಂಥ ಒಂದು ಆಸಕ್ತಿ. ಮತ್ತೆ ಇನ್ನೊಂದು ಪ್ರಮುಖವಾದಂಥ ವಿಚಾರ ಅಂತಂದ್ರೆ ತೇಜಸ್ವಿ ಅವರ ಬಹು ಕಾದಂಬರಿಗಳು ನಾಟಕ ರೂಪದಲ್ಲಾಗಿವೆ. ಹಾಗಾಗಿ ಒಂದು ತೇಜಸ್ವಿ ವೇದಿಕೆ ಅಂತ ಮಾಡಿ ಅಲ್ಲಿ ನಿರಂತರವಾಗಿ ತೇಜಸ್ವಿ ಅವರ ನಾಟಕಗಳನ್ನು ಪ್ರದರ್ಶನ ಮಾಡಿದ್ದೇವೆ. ಇದುವರೆಗೂ ಕೂಡ ನಾವು ಅಲ್ಲಿ ಕಾರ್ವಾಲೋ ನಾಟಕ, ನನ್ನ ತೇಜಸ್ವಿ, ಜುಗಾರಿ ಕ್ರಾಸು, ಪಾಕಕ್ರಾಂತಿ, ಹೀಗೆ ನಿರಂತರವಾಗಿ ಒಂದು ಏನು ನಾಟಕಗಳ ಪ್ರದರ್ಶನ ಕೂಡ ನಡೀತಾ ಇದೆ.
ಮತ್ತೆ ನಮ್ಮ ತೇಜಸ್ವಿ ಪ್ರತಿಷ್ಠಾನದ ವತಿಯಿಂದ ಅಲ್ಲಿ ತೇಜಸ್ವಿ ಅವರ 54 ಕೃತಿಗಳ ಪ್ರದರ್ಶನ ಮತ್ತು ಮಾರಾಟದ ವ್ಯವಸ್ಥೆ ಮಾಡಿದ್ದೀವಿ. ಮತ್ತೆ ಪ್ರತ್ಯೇಕವಾಗಿ ತೇಜಸ್ವಿ ಅವರ ಒಂದು ವಿಶೇಷವಾದಂಥ ಫೋಟೋ ಗ್ಯಾಲರಿ ಕೂಡ ಇದೆ ಇಲ್ಲಿ. ಅಲ್ಲಿ ಇಡೀ ಒಂದು ಕೀಟ ಲೋಕದ ಅನಾವರಣ ಇದೆ, ಅದರ ಜೊತೆಗೆ ಅಪರೂಪದ ಫೋಟೋ ಪ್ರದರ್ಶನ ಇದೆ. ಮತ್ತೆ ತೇಜಸ್ವಿ ಅವರು ಏನು ಜಪಾನಿನ ಫುಕುವೋಕರ್ ಅವರಿಂದ ಪ್ರಭಾವಿತರಾಗಿ ಸಹಜ ಕೃಷಿಯ ಬಗ್ಗೆ ಒಂದು ಕೃತಿಯನ್ನು ತಂದಿದ್ದಾರೆ. ಆಮೇಲೆ ಇಡೀ ಅವರ ಜೀವಮಾನದುದ್ದಕ್ಕೂ ಕೂಡ ಸಾವಯವ ಕೃಷಿಗೆ ಕೂಡ ಹಾಸುಹೊಕ್ಕಾಗಿದ್ರು. ಹಂಗಾಗಿ ಅದರ ಒಂದು ಪ್ರಾತ್ಯಕ್ಷತೆ ಕೂಡ ಇದೆ. ಇಡೀ ಲಾಲ್ಬಾಗಿನಲ್ಲೂ ಕೂಡ ಇಡೀ ಎಂಟೈರ್ ಒಂದು ಪರಿಸರದಲ್ಲಿ ತೇಜಸ್ವಿ ಅವರ ಕಂಪನ್ನ ಬೀರ್ತಕ್ಕಂಥ ಹಲವಾರು ಪರಿಕಲ್ಪನೆಗಳನ್ನು ಈ ಬಾರಿ ನಾವು ತಂದಿದ್ದೇವೆ ಸರ್. ಸೊ ಈ ಒಂದು ಫಲಪುಷ್ಪ ಪ್ರದರ್ಶನ ಜನವರಿ 14ರಿಂದ 26ರವರೆಗೆ 13 ದಿವಸಗಳ ಕಾಲ ನಡೆಯುತ್ತೆ.
ಇದು ಹೆಂಗೆ ಸರ್?
ಈಗಾಗಲೇ ಸುಮಾರು 3.5 ಲಕ್ಷಕ್ಕೂ ಅಧಿಕ ಸಂಖ್ಯೆಯಲ್ಲಿ ಪ್ರೇಕ್ಷಕರು ವೀಕ್ಷಣೆ ಮಾಡಿದ್ದಾರೆ. ಇದು 26ರವರೆಗೆ ಇರೋದ್ರಿಂದ ಒಂದು ಸುಮಾರು 10 ಲಕ್ಷಕ್ಕೂ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರೇಕ್ಷಕರು ಬರ್ತಕ್ಕಂಥ ನಿರೀಕ್ಷೆ ಇದೆ. ಮತ್ತೆ ನಾವು ಶಾಲಾ ಮಕ್ಕಳಿಗೆ ಅವರು ಸಮವಸ್ತ್ರದಲ್ಲಿ ಬರ್ತಕ್ಕಂಥವ್ರಿಗೆ ಉಚಿತ ಪ್ರವೇಶವನ್ನು ಕಲ್ಪಿಸಿದೀವಿ. ಸೊ ಹಾಗಾಗಿ ಈ ಒಂದು ಪ್ರದರ್ಶನವನ್ನು ಮುಕ್ತವಾಗಿ ಸರ್ವರು ಕೂಡ ಬಂದು ನೋಡಬೇಕು ಅಂತಕ್ಕಂಥದ್ದು ನಮ್ಮ ತೋಟಗಾರಿಕೆ ಇಲಾಖೆಯ ಆಶಯ ಆಗಿದೆ. ಇದೊಂದು ಬಹಳ ವಿಶೇಷವಾದಂಥ ಫಲಪುಷ್ಪ ಪ್ರದರ್ಶನ, ಇದನ್ನು ಯಾರು ಮಿಸ್ ಮಾಡ್ಕೋಬಾರ್ದು. ಮತ್ತೆ ಈಗ ನಮ್ಮ ಲಾಲ್ಬಾಗಿಗೆ ವೆಸ್ಟ್ ಗೇಟ್ಗೆ ಹೊಂದ್ಕೊಂಡಂಗೆ ಮೆಟ್ರೋ ಫೆಸಿಲಿಟಿ ಇದೆ. ಈಗೆಲ್ಲ ಕಡೆ ಟ್ರಾಫಿಕ್ ಸಮಸ್ಯೆ ಇರ್ತಕ್ಕಂಥದ್ದು ಸರ್ವೇ ಸಾಮಾನ್ಯ. ಆದ್ರಿಂದ ಹೆಚ್ಚು ಹೆಚ್ಚು ಮೆಟ್ರೋ ಸೇವೆಯನ್ನು ಬಳಕೆ ಮಾಡಿ ಸೊ ಲಾಲ್ಬಾಗನ್ನು ಸಂದರ್ಶಿಸಬೇಕು ಅಂತ ಹೇಳಿ ನಮ್ಮೆಲ್ಲ ವೀಕ್ಷಕರನ್ನ ನಾವು ಕೇಳ್ತೀವಿ ಸರ್.